ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ರಾಯರ ಭಕ್ತ ಅನ್ನುತ್ತಾ ಈ ಒಂದು ಮಠ ದರ್ಶನದ ಸಂಕಲ್ಪದೊಡನೆ ನಾವು ಅಷ್ಟು ಮಠಗಳನ್ನ ಒಂದು ದರ್ಶನ ಮಾಡುತ್ತಾ ಅಲ್ಲಿನ ಪೂಜಾ ಕೈಂಕರ್ಯ, ಅಲ್ಲಿನ ಸ್ಥಳ ಮಹಿಮೆ ಎಲ್ಲವನ್ನ ತಿಳ್ಕೊಳ್ಳುತ್ತಾ ರಾಯರ ಚರಿತ್ರೆ, ರಾಯರ ಮಹಿಮೆಯನ್ನ ಸಾರುತ್ತಾ ನಮಗೊಂದು ಭಾಗ್ಯ. ಚಿಂತನ ಮಂಥನ ಎಂಬ ಕಾರ್ಯಕ್ರಮದಲ್ಲಿ ಇವೆಲ್ಲವೂ ಮೂಡಿ ಬರ್ತಿದೆ. ಹಾಗಾಗಿ ರಾಯರ ಆರಾಧನೆಯ ಸಮೀಪ ಮತ್ತಷ್ಟು ವಿಷಯಗಳನ್ನ ತಿಳ್ಕೊಳ್ಳುವಂತಹ ಒಂದು ಆಸಕ್ತಿ. ಹಾಗಾಗಿ ನಮ್ಮ ಜೀವನದಲ್ಲಾಗ್ಲಿ, ಒಬ್ಬ ಮಹಾನ್ ವ್ಯಕ್ತಿಯ ಜೀವನದಲ್ಲಾಗ್ಲಿ ಒಬ್ಬರ ಪಾತ್ರ ತುಂಬಾ ಹೆಚ್ಚಾಗಿರುತ್ತೆ. ಅದು ತಾಯಿ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಅಣ್ಣನಾಗಿರ್ಬೋದು, ತಮ್ಮನಾಗಿರ್ಬೋದು, ಸ್ನೇಹಿತನಾಗಿರ್ಬೋದು. ಅಂಥದ್ರಲ್ಲಿ ರಾಘವೇಂದ್ರ ಸ್ವಾಮಿಗಳ ಪೂರ್ವಾಶ್ರಮದ ಪತ್ನಿಯಾದಂತಹ, ಧರ್ಮಪತ್ನಿಯಾದಂತಹ ಸರಸ್ವತಿ ಬಾಯಿಯವರು ಕೂಡ ಒಂದಷ್ಟು ತಮ್ಮ ಕಷ್ಟ ಕಾಲದಲ್ಲಿ ಅವರು ಹೇಗಿದ್ರು ಅನ್ನೋದನ್ನು ಕೂಡ ನಾವಿಲ್ಲಿ ತಿಳ್ಕೋಬೇಕು. ಯಾಕಂದ್ರೆ ಆ ತಾಯಿಯ ಪಾತ್ರ ಕೂಡ ಬಹಳಷ್ಟು ಒಂದು ಉತ್ಸುಕವಾಗಿದೆ. ಹಾಗೂ ಸಾಧ್ವಿಮಣಿಯ ಅವರಿದ್ದಂತಹ ದೈವ ಭಕ್ತಿ ಕೂಡ ಇದಕ್ಕೆ ಸಹಾಯವಾಗುತ್ತೆ. ಯಾಕಂದ್ರೆ ಸಾಮಾನ್ಯವಾಗಿ ಅವ್ರು ಸನ್ಯಾಸಿ ಆಗ್ಬೇಕು ಅಂದಾಗ ಯಾರು ಕೂಡ ಒಪ್ಕೊಳಲ್ಲ. ಅಂಥದ್ರಲ್ಲಿ ತ್ಯಾಗಮಯ ಆದಂತಹ ಸರಸ್ವತಿ ಬಾಯಿಯವರು ಇದಕ್ಕೆಲ್ಲ ಹೇಗೆ ಸ್ಪಂದಿಸಿದ್ರು ಅನ್ನೋದನ್ನ ನಮ್ಮ ಕೃಷ್ಣಾಚಾರ್ಯರಾದಂತಹ ಗುರುಗಳಲ್ಲಿ ನಾವು ತಿಳ್ಕೊಳ್ಳೋಣ.
ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಜಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಯರ ಸನ್ಯಾಸಿ ಜೀವನ ಒಂದು ಕಡೆ ಮುಖ್ಯ ಆದ್ರೆ ಅವರ ಮಹಿಮೆಗಳು ಒಂದ್ ಕಡೆ ಮುಖ್ಯ. ವೃಂದಾವನ ಪ್ರವೇಶ ಆದ್ಮೇಲೆ ಅವ್ರು ತೋರಿಸಿದ ಮಹಿಮೆ, ಅವರಿದ್ದಾಗ ಎಲ್ಲ ನಿಜ. ಆದ್ರೆ ಅದರ ಹಿನ್ನೆಲೆಯಲ್ಲಿ ಒಬ್ರನ್ನ ಮರೆತು ಬಿಡ್ತೀವಿ ನಾವು. ಯಾರು ಅಂದ್ರೆ ಅದೇ ಪೂರ್ವಾಶ್ರಮದ ಹೆಂಡತಿ. ಅಂದ್ರೆ ಮುಂಚೆ ವೆಂಕಟನಾಥಾಚಾರ್ಯರಾಗಿದ್ದಾಗ ಅವರ ಹೆಂಡತಿ ಅಂದ್ರೆ ಸರಸ್ವತಿ ದೇವಿ. ಆ ಸರಸ್ವತಿ ದೇವಿ ಎಂಥ ತ್ಯಾಗ ಮಾಡಿದಾಳೆ. ಒಂದ್ ವೇಳೆ ಅವಳು ತ್ಯಾಗ ಮಾಡದೇ ಇದ್ದಿದ್ರೆ ನಮಗೆ ಗುರು ಸಾರ್ವಭೌಮರು ಸಿಗ್ತಾ ಇದ್ದಾರೆ. ಸಾಮಾನ್ಯವಾಗಿ ಸ್ತ್ರೀಯರು ತಮ್ಮ ಪತಿಯನ್ನ ತ್ಯಾಗ ಮಾಡೋದಿಲ್ಲ. ಅದರಲ್ಲೂ ಆ ಕಾಲದಲ್ಲಿ ಪಾತಿವ್ರತ್ಯಕ್ಕೆ ತುಂಬಾ ಬೆಲೆ ಇತ್ತು. ಈಗಿನ ಕಾಲದಲ್ಲಾದ್ರೆ ಬಿಟ್ಟು ಓಡೋಗ್ಬಿಡಿ ಏನ್ ಬಿಡ್ತಾರೆ, ಅವರೇ ಬಿಟ್ಟು ಹೋಗ್ಬಿಡ್ತಾರೆ ಬೇಕಾದ್ರೆ. ಆದ್ರೆ ಆಗಿನ ಕಾಲದಲ್ಲಿ ಹಾಗಲ್ಲ. ಗಂಡ ಅಂದ್ರೆ ಅಷ್ಟು ಭಕ್ತಿ ಶ್ರದ್ಧೆ, ದೇವರಲ್ಲಿ ಎಂಥ ಶ್ರದ್ಧಾ ಭಕ್ತಿ ಇತ್ತೋ ಅದನ್ನೆಲ್ಲ ಗಂಡನ ಮುಖಾಂತರ ದೇವರಲ್ಲಿ ತೋರಿಸ್ತಾ ಇದ್ರು. ಅಂದ್ರೆ ಗಂಡನ ಸೇವೆ ಅಷ್ಟು ಮುಖ್ಯ ಆಗಿತ್ತು.
ಎಲ್ಲಾ ಕಷ್ಟ ಕಾಲದಲ್ಲೂ ಕೂಡ ಗಂಡನ ಜೊತೆಗೆ ಹೆಂಡತಿ ಇರೋಳು, ಆ ತರದ ಸ್ಥಿತಿ. ಅದರಲ್ಲೂ ರಾಯರ ಪೂರ್ವಾಶ್ರಮದ ಹೆಂಡತಿ ಅಂದ್ರೆ ರಾಯರ ಹೆಂಡತಿ ಅಂತ ಹೇಳ್ಬೇಕು. ಅದು ರಾಯರ ಹೆಂಡತಿ ಅಂದ್ರೆ ಏನಾಗ್ಬಿಡುತ್ತೆ, ಸನ್ಯಾಸಿಗಳಾದ್ಮೇಲೆ ಸನ್ಯಾಸಿಗಳ ಹೆಂಡತಿ ಅಂತ ಅನ್ಸುತ್ತೆ.
ಸನ್ಯಾಸಿ
ಆದ್ರೆ ಆ ರಾಯರ ಹೆಂಡತಿ ಅನ್ನೋ ಶಬ್ದಕ್ಕೆ ನಾವೇನು ಯಾವಾಗಲೂ ನೆನ್ಪಿಟ್ಕೊಳ್ಬೇಕು ಅಂದ್ರೆ ಅವರ ಪೂರ್ವಾಶ್ರಮದಲ್ಲಿ ಅವರ ವೆಂಕಟನಾಥಾಚಾರ್ಯರಾಗಿದ್ದಾಗ ಅವರ ಪತ್ನಿ ಸರಸ್ವತಿ.
ಪುರಶ್ರಮ
ಹಾಗಾದ್ರೆ ವೆಂಕಟನಾಥರು ಮತ್ತೆ ಸರಸ್ವತಿ ಇವರ ಅನ್ಯೋನ್ಯ ದಾಂಪತ್ಯ ಹೇಗಿತ್ತು, ಹೇಗ್ ಸಾಥ್ ಕೊಟ್ರು ಅಂತ ನಮ್ಗೆ ಅನ್ಸತ್ತೆ. ಅಲ್ಲ, ಕಷ್ಟ ಏನಿತ್ತು, ಇವತ್ತಿನ ದಿವಸ ಲಕ್ಷಾಂತರ ಭಕ್ತರು ರಾಯರ ಹೆಸರನ್ನ ಹೇಳಿ ಜೀವನ ಮಾಡ್ತಾ ಇದ್ದಾರೆ. ಮಂತ್ರಾಲಯಕ್ಕೆ ಹೋಗ್ಬೇಕು ಅಂತಿಲ್ಲ, ಎಲ್ಲಿರ್ತಾರೋ ಅಲ್ಲೇ ರಾಯರು ರಾಯರು ಅಂತ ಕೂಡಲೇ ಭಕ್ತರು ಬರ್ತಾರೆ, ಅನುಗ್ರಹಿಸ್ತಾರೆ, ಎಲ್ಲ ನಡೀತಾ ಇದೆ. ಅಂಥದ್ರಲ್ಲಿ ರಾಯರ ಕಷ್ಟ ಇತ್ತ ಅಂದ್ರೆ ನಿಜ ಕಷ್ಟ ಇತ್ತು. ಅವರು ಎಷ್ಟು ಕಷ್ಟ ಅನುಭವಿಸಿದ್ರೋ ಪೂರ್ವಾಶ್ರಮದಲ್ಲಿ ಅಷ್ಟು ಕಷ್ಟವನ್ನ ಇಂದಿನ ಜನ ಯಾರು ಬೇಡ್ಕೊಳ್ತಾರೋ ಅವರು ಅನುಭವಿಸಿರೋಲ್ಲ ಅಷ್ಟು ಕಷ್ಟ. ಎಷ್ಟು ಕಷ್ಟ ಏನಿಲ್ಲ, ಮನೆಯಲ್ಲಿ ಅವ್ರಿಗೆ ಹರಕು ಬಟ್ಟೆ ಅಂತೆ ಉಟ್ಕೊಳ್ಳಿಕ್ಕೆ, ಎಂತ ಸ್ಥಿತಿ. ಮತ್ತೆ ಒಡಕು ಪಾತ್ರೆ, ನೆಲದ ಮೇಲೆ ಊಟ ಅಂತೆ, ಕೊನೆಗೆ ಒಂದ್ ಲೋಟ ಇತ್ತು ಅದನ್ನು ಕಳ್ಳರು ಬಂದ್ ಕದ್ಕೊಂಡು ಹೋಗ್ಬಿಟ್ರು ಅಂತಾನು ಕೇಳ್ತೀನಿ. ಎಂಥ ಸ್ಥಿತಿ, ಎಷ್ಟು ಕಷ್ಟ ಅಂದ್ರೆ ಗಂಧಾಕ್ಷತೆ ಚೆನ್ನಾಗಿ ಹಚ್ಕೊಂಡು ಹೋಗಿರೋರಂತೆ ರಾಯರು ಹೊರಗಡೆ. ನೋಡ್ದವ್ರಿಗೆಲ್ಲ ಏನ್ ಅನ್ಸೋದು, ಓ ಚೆನ್ನಾಗಿ ಇವ್ರು ಬ್ರಾಹ್ಮಣ ಚೆನ್ನಾಗಿ ಭೋಜನ ಮಾಡ್ಕೊಂಡ್ ಬಂದಿದ್ದಾರೆ ಅಂತ. ಆದ್ರೆ ಹಾಗಿಲ್ಲ, ಗಂಧಾಕ್ಷತೆ ಮೈ ಮೇಲೆ ಚೆನ್ನಾಗಿ ನಾಮಗಳು ಕಾಣುತ್ತೆ. ಯಾಕೆ? ಭಕ್ತಿ ಜಾಸ್ತಿ ಅವ್ರಿಗೆ, ಅದನ್ ಮಾತ್ರ ಎಂದಿಗೂ ಲೋಪ ಮಾಡ್ತಾ ಇರ್ಲಿಲ್ಲ, ಚೆನ್ನಾಗಿ ಹಚ್ಕೊಂಡ್ ಬಂದಿರೋರು. ಆದ್ರೆ ಮನೆಯಲ್ಲಿ ಎಷ್ಟೋ ದಿನ ಏಕಾದಶಿಗಳಾಗೇ ಹೋಗಿದೆ. ಪಕ್ಷಕ್ಕೊಮ್ಮೆ ಏಕಾದಶಿ ನಮಗೆಲ್ಲ, ತಿಂಗಳಿಗೆ ಎರಡು ಸಲಿ. ಆ ಏಕಾದಶಿ ನಾವು ಬೇರೆ ದಿವಸ ಮಾಡ್ಬಿಡ್ತೀವಿ, ಅಂದ್ರೆ ಏಕಾದಶಿನೂ ತಿನ್ಬಿಡ್ತಾರೆ ಜನ, ಆದ್ರೆ ಹಾಗೆ ಮಾಡ್ಬಾರ್ದು. ಆದ್ರೆ ಅವ್ರು ಹಾಗಲ್ಲ, ಎಷ್ಟೋ ಏಕಾದಶಿ ಅಂದ್ರೆ ಎಷ್ಟೋ ಉಪವಾಸಗಳು ದಿನಗಟ್ಲೆ ಅವ್ರಿಗೆ ಕಳೆದು ಹೋಗ್ತಾ ಇತ್ತು. ಹಾಗಾದ್ರೆ ಇಷ್ಟು ಕಷ್ಟ ಯಾಕೆ ಅವ್ರಿಗೆ ಅಂತ ನಮ್ಗೊಂದು ಆಶ್ಚರ್ಯ ಆಗ್ಬೋದು. ಯಾಕಂದ್ರೆ ತುಂಬಾ ವಿದ್ಯಾವಂತರವರು, ಸಿಕ್ಕಾಪಟ್ಟೆ ವಿದ್ಯೆ. ಅವರ ಪರಂಪರೆ ನೋಡಿದ್ರೆ ನಮ್ಗೆ ಅರ್ಥ ಆಗತ್ತೆ. ವೈಣಿಕ ವಿದ್ಯೆ, ವೀಣಾ ವಿದ್ಯೆ ಇತ್ತು, ಈ ಕಡೆ ಸಂಸ್ಕೃತ ಪಾಂಡಿತ್ಯ ಇತ್ತು. ಇಂಥ ವಿದ್ಯಾವಂತರಿಗೆ ಆ ಕಾಲದಲ್ಲಿ ಕಷ್ಟ ಇರ್ಲಿಲ್ಲ. ಈಗಿನ ಕಾಲದಲ್ಲಿ ವಿದ್ಯಾವಂತರಿಗೆ ಜಾಸ್ತಿ ಕಷ್ಟ, ಬೇರೆಯವ್ರಿಗೆ ಕಷ್ಟ ಇರಲ್ಲ. ಆದ್ರೆ ಆ ಕಾಲದಲ್ಲಿ ಹಾಗಲ್ಲ, ವಿದ್ಯಾವಂತರಿಗೆ ತುಂಬಾ ಬೆಲೆ ಇರ್ತಾ ಇತ್ತು. ಅಂಥದ್ರಲ್ಲಿ ವೆಂಕಟನಾಥಾಚಾರ್ಯಗೆ ಅಷ್ಟು ಬೆಲೆ ಇತ್ತು. ಮದುವೆ ಮಾಡ್ಕೊಟ್ಟಿದ್ದಾರೆ, ಒಳ್ಳೆ ವಿದ್ವಾಂಸ ಗಂಡ, ತುಂಬಾ ದೊಡ್ಡ ತಿಳ್ಕೊಂಡಿರೋನು, ಅವನಿಗೆ ಕಷ್ಟ, ಸರಸ್ವತಿ ಕಷ್ಟ ಪಡ್ತಾ ಇದಾರೆ ಅಂದ್ರೆ ಆಶ್ಚರ್ಯ ಅಲ್ವಾ? ಅಂದ್ರೆ ಅದು ಅವರಲ್ಲಿ ಒಂದು ಗುಣ ಇತ್ತಂತೆ. ಅದ್ ಹೇಗೆ ಅಂದ್ರೆ ಮುಂದೆ ಇವರು ಸನ್ಯಾಸಿಗಳಾಗ್ತಾರೆ ಅನ್ಲಿಕ್ಕೆ ಒಂದು ಸೂಚನೆ. ಮನೆಯಲ್ಲಿ ಹರಕು ಬಟ್ಟೆ ಎಲ್ಲ ಹಾಕೊಂಡಿದ್ದವ್ರು ಒಮ್ಮೆ ಬೇಡಿದ್ರೆ ಸಿಕ್ಬಿಡ್ತಾ ಇತ್ತು. ಯಾರು ಗುರುಗಳ ಹತ್ರ ಹೋಗಿ ನಂಗೆ ಕಷ್ಟ ಇದೆ ಸ್ವಲ್ಪ ಇದು ಅನುಗ್ರಹ ಮಾಡ್ರಿ ಅಂತ ಬೇಡೋ ಗುಣ ಇರ್ಲಿಲ್ವಂತೆ ರಾಯರಲ್ಲಿ. ದೇವರು ಏನು ಕೊಡ್ತಾರೋ ಅದ್ರಲ್ಲಿ ತೃಪ್ತಿ ಪಡ್ಬೇಕು ಅಂತ, ಇದು ದೊಡ್ಡ ಗುಣ. ಅದು ಯದೃಚ್ಛಾ ಲಾಭ ಸಂತೃಪ್ತಿ ಅಂತ ಹೇಳ್ತಾರೆ ಗ್ರಂಥಗಳಲ್ಲೆಲ್ಲ. ಅಂದ್ರೆ ದೇವರು ಎಷ್ಟು ಕೊಡ್ತಾನೋ ಅಷ್ಟ್ರಲ್ಲಿ ತೃಪ್ತಿ ಪಡ್ಕೊಂಡಿದ್ದು, ಅತಿ ಆಸೆ ಇಲ್ಲದೆ ಇದ್ರೆ ಅದೇ ಜೀವನದಲ್ಲಿ ನೆಮ್ಮದಿಗೆ ಕಾರಣ ಅಂತೆ. ಆದ್ರೆ ಇಲ್ಲಿ ನೆಮ್ಮದಿ ಕಾರಣ ಆಗ್ತಾ ಇದೆಯಾ, ದಿನೇ ದಿನೇ ಕಷ್ಟ ಅಂದ್ರೆ ಹೆಂಡತಿ ಯೋಚಿಸ್ತಾನೆ ಇರ್ಲಿಲ್ವಂತೆ. ಅವಳು ಗಂಡನನ್ನ ನೋಡ್ತಾ ನೋಡ್ತಾ ಮಾತಾಡ್ತಾ ಮಾತಾ ನಂಗೆ ಇಷ್ಟೇ ಸಾಕು, ನೀವೇ ಅನ್ನ, ನೀವೇ ವಸ್ತ್ರ, ನೀವೇ ಚಿನ್ನ, ಎಲ್ಲ ನೀವೇ ಅಂತ. ಇದು ಎಂಥದ್ದು ಇದು ಅಂದ್ರೆ ಅವರು ವಿರಕ್ತ ಶಿಖಾಮಣಿಗಳಾಗ್ಬಿಟ್ಟಿದ್ರು. ಯಾರ ಹತ್ರನೂ ಬೇಡ್ತಾ ಇರ್ಲಿಲ್ಲ, ಹೊರಗಡೆ ತೋರಿಸ್ಕೊಳ್ತಾ ಇರ್ಲಿಲ್ಲ. ಇಂಥ ಒಂದು ಸದ್ಗುಣ ಅವ್ರಿಗೆ ಎಂದಿಗೂ ತೋರಿಸ್ತಾ ಇರ್ಲಿಲ್ಲ. ಹಾಗಾಗಿಯೇ ಯಾರಿಗೂ ಗೊತ್ತಾಗ್ತಾ ಇರ್ಲಿಲ್ಲ ಇವ್ರು ಆರಾಮಾಗಿದ್ದಾರೆ ಅಂತ ಎಲ್ರು ಅನ್ಕೊಳ್ತಾ ಇದ್ರು. ಹೀಗೆ ಕಾಲ ಉರುಳ್ತಾ ಹೋಗ್ತಾ ಇತ್ತು. ಆ ಮಗುನೂ ಇತ್ತು, ಯಾರು ಲಕ್ಷ್ಮೀನಾರಾಯಣಾಚಾರ್ಯ ಇತ್ತು. ಮಗು ಕೇಳಲಿಲ್ವಾ, ಅಪ್ಪ ಹಠ ಮಾಡಿ ನನ್ಗೆ ಅದು ಬೇಕು ಇದು ಬೇಕು ಅಂತ ಕೇಳಲಿಲ್ವಾ ಅಂದ್ರೆ, ಅದು ಯಾರ ಮಗ? ಅದು ರಾಯರ ಮಗ, ಪೂರ್ವಾಶ್ರಮದ ಮಗ. ಆಮೇಲೆ ರಾಯರ ಗುಣ ಬಂದಿರಲ್ವಾ ಮಗನಲ್ಲಿ? ಇನ್ನು ಸರಸ್ವತಿಯ ಪುತ್ರ, ಅದರಿಂದ ಸರಸ್ವತಿಯ ಗುಣಗಳೇನಿತ್ತು ಅಂತ ಗುಣಗಳು ಆ ಮಗುವಿನಲ್ಲಿದೆ. ಆ ಮಗುನು ಒಂದು ಸರಿನೂ ಕೇಳಲಿಲ್ವಂತೆ, ನನ್ಗೆ ಅದು ಬೇಕು ಇದು ಬೇಕು ಅಂತ ಹಠನೂ ಮಾಡ್ಲಿಲ್ಲ. ಮೂರು ಜನ ಹೀಗೆ ವಿರಕ್ತರಾಗಿ ಎಷ್ಟೋ ದಿವಸಗಳ ಕಾಲ ಉಪವಾಸ ಇದ್ದೇ ಕಳೀತಾ ಇದ್ರು. ಒಮ್ಮೆ ಅಂದ್ರಂತೆ, ಸರಸ್ವತಿ ಎಂದಿಗೂ ಬಾಯ್ ಬಿಟ್ಟು ಕೇಳಲಿಲ್ಲ ರಾಯರ ಹತ್ರ. ಆದ್ರೆ ಅವ್ರು ಹೇಳಿದ್ರು ತಮ್ಮ ಹೆಂಡತಿಗೆ, ಏನಿಲ್ಲ, ದೇವರು ಸಂಪತ್ ಕೊಟ್ಟಾಗ ಅನುಭವಿಸ್ಲಿಕ್ಕಾಗತ್ತೆ, ಆಗ ನಾವಂತೀವಿ ದೇವರು ಸಂಪತ್ ಕೊಟ್ಟ ನಮಗಾಯ್ತು ಅಂತ. ದೇವರು ಕೊಟ್ಟ ದಾರಿದ್ರ್ಯನೂ ಅನುಭವಿಸೋದು ನಮ್ ಕರ್ತವ್ಯ. ಸಂಪತ್ ಕೊಟ್ಟಾಗ್ಲೂ ಅನುಭವಿಸ್ಬೇಕು, ದಾರಿದ್ರ್ಯ ಕೊಟ್ಟಾಗ್ಲೂ ಅನುಭವಿಸ್ಬೇಕು. ಯಾಕಂದ್ರೆ ಸಂಪತ್ ಕೊಟ್ಟಾಗ ಅವ್ನ್ ನೆನಪಾಗಲ್ಲ, ದಾರಿದ್ರ್ಯ ಕೊಟ್ಟಾಗ ಅವ್ನ್ ನೆನಪಾಗತ್ತೆ, ಅವ್ರ ನೆನಪೇ ನನಗಿರ್ಲಿ ಅಂತ ಅದ್ರಂತೆ. ಆದ್ರಿಂದ ಇದನ್ನ ನೋಡಿದಾಗ ನಮ್ಗೆ ಏನ್ ಅನ್ಸ್ತಂದ್ರೆ, ಮನೆಯಲ್ಲಿ ಎಲ್ಲಾ ಇದ್ರು ಮನಸ್ಸು ಕೆಲಸ ಚೆನ್ನಾಗಿರಲ್ಲ, ಮನಸ್ಸಲ್ಲಿ ಏನೂ ಇರಲ್ಲ. ಆದ್ರೆ ರಾಯರ ಮನೆಯಲ್ಲಿ ಅಂದ್ರೆ ಮನೆಯಲ್ಲಿ ಏನೂ ಇರ್ಲಿಲ್ಲ, ಮನಸ್ ಮಾತ್ರ ಚೆನ್ನಾಗಿತ್ತು, ಮನಸ್ಸಿನಲ್ಲೆಲ್ಲ ಇತ್ತು. ಅವ್ರಿಗೆ ಹೊರಗಿನ ಸಂಪತ್ತಿಗಿಂತ ಹೊರಗಿನ ದುಡ್ಡಿಗಿಂತ ಆಧ್ಯಾತ್ಮಿಕ ಶಕ್ತಿ ಸಂಪತ್ತು ಆ ಒಳಗಿತ್ತು ಮನಸ್ಸಿನಲ್ಲಿ. ಇದನ್ನೇ ಸರಸ್ವತಿ ಅವಲಂಬಿಸ್ಕೊಂಡು ಇದ್ಲು. ಸನ್ಯಾಸ ಕರೆ ಬಂತು. ಆಗ ಹೇಗಿತ್ತು ಸರಸ್ವತಿಯ ವ್ಯಕ್ತಿತ್ವ, ಹೇಗೆ ಅವಳು ವ್ಯಕ್ತಪಡಿಸಿದ್ಲು ಅಂದ್ರೆ, ಮೊದಲು ತುಂಬಾ ವಿರೋಧವನ್ನ ಮಾಡಿದ್ದು ನಮಗೆಲ್ಲ ಘಟನೆ ಗೊತ್ತಿದೆ. ಆದ್ರೆ ರಾಯರೇ ಅದಕ್ಕೆ ಮೊದಲು ಒಂದು ವಿರೋಧ ಮಾಡ್ತಾರೆ. ಅವರ ದಾಂಪತ್ಯಕ್ಕೆ ಒಂದು ದ್ಯೋತಕ ಇದು. ಏನೋ ಸನ್ಯಾಸ ಕೊಟ್ಟರು ದೊಡ್ಡ ಮಠಾಧಿಪತಿ ಆಗ್ಬಿಡ್ತೀನಿ ಅಂತ ಬಿಟ್ಟು ಹೋಗ್ಲಿಲ್ಲ ರಾಯರು. ಅವ್ರ ಗುರುಗಳು ಕೇಳ್ತಾರೆ, ಸನ್ಯಾಸ ದೀಕ್ಷೆಯನ್ನು ತಗೋ ಅಂದಾಗ ಸುಧೀಂದ್ರ ತೀರ್ಥರು ಆಗ ಮಾತು ಹೇಳ್ತಾರೆ, ಅಲ್ಲ ಇದು ಹೇಗಾಯ್ತು ಅಂದ್ರೆ ದೊಡ್ಡ ಜವಾಬ್ದಾರಿಯನ್ನು ವಹಿಸ್ತಾ ಇದ್ದೀರಿ, ಸಮುದ್ರಕ್ಕೊಬ್ಬನನ್ನು ಬಿಟ್ಬಿಟ್ಟು ನೋಡಪ್ಪ ಈಜ್ಕೊಂಡ್ ಆ ಕಡೆ ಹೋಗು ಅಂದ್ರೆ ಆಗತ್ತಾ? ಆಗಲ್ಲ. ಅದ್ರ ಬೇರೆ ಆ ಸಮುದ್ರದ ಮೇಲೆ ಈಜ್ತಾನಲ್ಲ, ಅವನ ಮೇಲೆ ಒಂದಿಷ್ಟು ಭಾರ ಹಾಕ್ಬಿಟ್ಟು ಈಗ ಈಜ್ಕೊಂಡು ಹೋಗು ಅಂದ್ರೆ ಆಗತ್ತಾ? ಸುತರಾಮ್ ಅದ್ ಆಗದೆ ಇರೋ ಮಾತು. ಹಾಗ್ ನೀವು ಸಮುದ್ರ ಅಂದ್ರೆ ಸನ್ಯಾಸ ದೀಕ್ಷೆ ತಗೊಳ್ಳೋದು ಅಂದ್ರೆ ತುಂಬಾ ಕಷ್ಟ. ಅಲ್ಲಿ ಕಾಮಕ್ರೋಧಾದಿಗಳನ್ನ ಗೆದ್ದಿರ್ಬೇಕು. ಇಷ್ಟೆಲ್ಲ ಗೆದ್ದುಕೊಂಡು ಆ ಸಮುದ್ರ, ವೇದಾಂತ ಸಮುದ್ರ ದಾಟಬೇಕು ಅಂದ್ರೆ ಕಷ್ಟ. ಭಾರ ಬೇರೆ ಹೊರಸಿದಿರಿ, ಯಾಕೆ ಮುಂದಿನ ಪ್ರಜೆಗಳನ್ನೆಲ್ಲ ನೋಡ್ಕೊಳ್ಬೇಕು, ಇದು ನನ್ ಕೈಲಿ ಆಗಲ್ಲ, ನನ್ ವಯಸ್ಸು ಚಿಕ್ಕದು ಅಂತ ಹೇಳ್ತಾರೆ. ಅದಕ್ಕಿಂತ ಮುಂಚೆ ಎರಡು ಮಾತು ಹೇಳ್ತಾರೆ, ನನ್ನ ಹೆಂಡತಿ ಇನ್ನು ತುಂಬಾ ಚಿಕ್ಕ ವಯಸ್ಸಿನವಳು, ನನ್ನ ಮಗುನು ಕೂಡ ಇನ್ನೂ ಅವನಿಗೆ ಉಪನಯನ ಸಂಸ್ಕಾರ ಬೇರೆ ಆಗಿಲ್ಲ, ನನ್ ಜವಾಬ್ದಾರಿ ಜಾಸ್ತಿ ಇದೆ, ಇದೆಲ್ಲ ಬಿಟ್ಟು ಹೇಗ್ ಬರ್ಲಿ ಅಂತಾರೆ ರಾಯರು. ಇಷ್ಟಂದಾಗ ಅವ್ರು ನಗ್ತಾರೆ ಸುಧೀಂದ್ರ ತೀರ್ಥರು. ಅಲ್ಲ, ಸಮುದ್ರ ನನ್ನ ಈಜ್ಲಿಕ್ ನಾನು ಹೇಳ್ತಾ ಇಲ್ಲ, ಸಮುದ್ರ ಒಂದು ದೋಣಿ ಕೊಡ್ತೀನಿ, ಆ ದೋಣಿ ತರ ಇದ್ದಾಗ ನೀವ್ ಯಾಕೆ ಕಷ್ಟ ಪಡ್ತೀರಿ, ದೋಣಿಲಿ ದಾಟ್ಕೊಂಡು ಹೋಗ್ಬೋದು, ಏನ್ ತೊಂದ್ರೆ ಇಲ್ಲ, ಮತ್ತೆ ಆ ದೋಣಿಯಲ್ಲಿ ಧ್ವಜದ ತರ ನನ್ನ ಅನುಗ್ರಹ ನಿಮ್ಮ ಮೇಲೆ ಇರತ್ತೆ, ಯೋಚನೆ ಮಾಡ್ಬೇಡಿ, ಆರಾಮಾಗಿ ದಾಟ್ಕೊಂಡು ಹೋಗಿ ಅಂತೆಲ್ಲ ಹೇಳ್ತಾರೆ. ಸರಿ, ದೇವರ ಚಿತ್ತಕ್ ಬಂದಿದೆ, ಇವರು ಸಂಕಲ್ಪ ಮಾಡಿದ್ರು.
ಬಹಳ ಮನೆಯಲ್ಲಿ ಕಷ್ಟಗಳಾಯ್ತು ಪರಿಸ್ಥಿತಿ. ಆದ್ರೆ ಎಂಥ ಕಷ್ಟ ಆದ್ರೂ ಕೂಡ ಆ ಭಗವಂತನ ಅನುಗ್ರಹದಿಂದ ಕೊನೆಗೆ ಅವರಿಗೆ ಸನ್ಯಾಸ ದೀಕ್ಷೆ ದೊರೆಯಿತು. ಇನ್ನೊಂದ್ಸಲಿ ಒಮ್ಮೆ ಅಣ್ಣನ ಮನೆಗೆ ಊಟಕ್ಕೆ ಅಂತ ಹೋಗಿರ್ತಾರೆ. ಪಾಪ ಇವ್ರ ಮನೇಲಿ ಏಕಾದಶಿನೇ, ಆದ್ರೆ ಅಣ್ಣನ ಮನೆಗೆ ಹೋದ್ರೆ ಏನು ಹೇಳಿರ್ಲಿಲ್ಲ ಸರಸ್ವತಿ ಮತ್ತೆ ಇವರು. ಆಗ ಏನಾಯ್ತು ಅಂದ್ರೆ, ಇವ್ರ ದಾಂಪತ್ಯ ಎಷ್ಟ್ ಚೆನ್ನಾಗಿತ್ತು ಅನ್ಲಿಕ್ಕೆ, ಹೆಂಡತಿ ಗಂಡನ ಸೇವೆ ಎಷ್ಟ್ ಚೆನ್ನಾಗ್ ಮಾಡ್ತಾ ಇದ್ರು ಅಂದ್ರೆ ಒಂದು ಎದುರು ಮಾತಿಲ್ಲ ಗಂಡನಿಗೆ. ಅಷ್ಟೇ ಅಲ್ಲ, ಅಣ್ಣನ ಮನೇಲಿ ಒಳ್ಳೆ ಊಟ ಆಯ್ತು. ಪಾಪ ಹಸಿವು ಅಂತೆ ಲಕ್ಷ್ಮೀನಾರಾಯಣಾಚಾರ್ಯಗೆ, ಅಂದ್ರೆ ಮಗುವಿಗೆ. ಏನ್ ಮಾಡೋದು, ಮಗುವಿನ ಊಟ ನೋಡಿದ್ರೆ ಇವ್ರಿಗೆ ಆನಂದ ಬಾಷ್ಪ ಬರ್ತಾ ಇದೆ. ಅಣ್ಣನ ಮನೇಲಿ ಊಟ ಆಗಿದೆ, ಬಾಯಿ ಬಿಟ್ಟು ಹೇಳ್ಬಾರ್ದೆ ಅಣ್ಣನ ಮನೇಲಿ ಹೇಳಲಿಕ್ಕೇನು, ಆದ್ರೆ ಅಲ್ಲೂ ಹೇಳಲಿಲ್ಲ. ಆ ತರದ ವ್ಯಕ್ತಿತ್ವ ಇವ್ರದ್ದು. ಅಷ್ಟೇ ಆದ ಆಗ ಇನ್ನೊಂದು ಘಟನೆ ನಡೀತು. ಊಟ ಎಲ್ಲ ಆಯ್ತು, ಹೊಗಳ್ಲಿಕ್ಕೆ ಶುರು ಮಾಡಿದ್ರಂತೆ. ಯಾರು, ಈ ಅಣ್ಣನ ಹೆಂಡತಿ, ಯಾರನ್ನ ಇವರ ಹೆಂಡತಿನ ಹೊಗಳಿಕ್ ಶುರು ಮಾಡಿದಾಗ ನಾಚಿಕೆ ಆಗೋಯ್ತಂತೆ. ಏನಿದು ನನ್ನನ್ನು ಹೊಗಳ್ತೀರಿ ಗಂಡನ್ ಮುಂದೆ ಅಂತ. ಒಳ್ಳೆ ಕಥೆ ಆಯ್ತಲ್ಲ, ಹೊಗಳಿದ್ರೆ ನಾಚಿಕೆ ಯಾಕೆಂದ್ರೆ ಗಂಡನ್ಗಿಂತ ಜಾಸ್ತಿ ಹೊಗಳದಂಗ ಆಗ್ಬಿಡ್ತು, ಅವ್ರ ಮುಂದೆ ಹೊಗಳಿಸ್ಕೊಳ್ಬಾರ್ದು ನಾನು ಅಂತ ಈ ತರ ಇತ್ತಂತೆ ಅವರ ವ್ಯಕ್ತಿತ್ವ. ಆಮೇಲೆ ಅವರ ಮಾತುಕತೆ ಹೇಗಿತ್ತು ಅಂದ್ರೆ, ಅವರ ಮೇಲೆ ಒಂದು ಪದ್ಯ ಬರೀತಾರೆ ರಾಯರು ತಮ್ಮ ಪೂರ್ವಾಶ್ರಮದಲ್ಲಿ. ಹೆಂಡತಿ ಮೇಲೆ ಒಂದು ಪದ್ಯ ಬರೀತಾರೆ, ಒಂದ್ ಸಮಸ್ಯೆ ಕೊಟ್ಟು. ಅಲ್ಲಿ ಸರಸ್ವತಿ ಅಂತ ಅವರ ಹೆಸರು. ಅದೇನಂದ್ರೆ ರೂಪ ಲಾವಣ್ಯ ಎಲ್ಲ ನೋಡಿದಾಗ ಆ ಸರಸ್ವತಿ ದೇವಿ ನೆನಪಾಗತ್ತಲ್ಲ, ಅದು ಬಿಟ್ರೆ ನೀನೇ ಸರಸ್ವತಿಯಾಗಿ ಕಾಣ್ತಾ ಇರೋದು ಅಂತ ಒಂದು ತಮಾಷೆ ರೀತಿಯಲ್ಲಿ ಒಂದು ಮಾತನ್ನು ಹೇಳಿದ್ದುಂಟು. ಆದ್ರೆ ಅದು ಹೇಳೋ ಉದ್ದೇಶ ಇಷ್ಟೇ, ಆ ಸರಸ್ವತಿಲಿ ಹೇಗೆ ವೀಣಾ ವಿದ್ಯೆ ಇತ್ತು, ಎಷ್ಟು ಕಾಂತಿ ಇತ್ತು, ಅವಳ ಅನುಗ್ರಹದಿಂದ ಈ ಸರಸ್ವತಿ ದೇವಿಗೂ ಅಷ್ಟೇ ಇತ್ತು ಅಂತ. ಈ ನಿಟ್ಟಿನಲ್ಲಿ ಅವರ ಅನ್ಯೋನ್ಯ ದಾಂಪತ್ಯ ಆ ಸನ್ಯಾದೀಕ್ಷೆ ಸಂದರ್ಭದಲ್ಲಿ ಎಲ್ಲ ದೇವರ ಸಂಕಲ್ಪದಂತೆ ಒಂದು ಒಳ್ಳೆಯ ಕುಟುಂಬ ಅದು. ಆ ರೀತಿ ಇಂದಿನವರು ಕೂಡ ಪಾಲಿಸ್ತಾ ಹೋಗ್ಬೇಕು. ಒಳ್ಳೆ ಅಂದ್ರೆ ಹೆಂಡತಿ ಗಂಡನ ಮಾತು, ಗಂಡ ಹೆಂಡತಿಯ ಮಾತನ್ನ, ಮತ್ತೆ ಮಕ್ಕಳು ತಂದೆ ತಾಯಿಗಳ ಮಾತನ್ನ ಎಲ್ಲ ಕೇಳಿಕೊಂಡು ಚೆನ್ನಾಗಿ ಸಂಸಾರ ನಡೆಸ್ಕೊಂಡು ಹೋಗ್ಬೇಕು. ಇಂಥ ಘಟನೆಯನ್ನು ಕೇಳಿದಾಗ ಒಂದು ಮಾರ್ಗದರ್ಶನ ನಮ್ಗೆ ಸಿಗತ್ತೆ ಅನ್ನೋ ದೃಷ್ಟಿಯಲ್ಲಿ ಈ ಭಾಗವನ್ನ ನಾವು ಕೇಳಿದೀವಿ. ಅಂತಹ ರಾಯರು ವಿಶಿಷ್ಟವಾಗಿ ಎಲ್ಲರಿಗೂ ಸುಖವಾದ ಅನ್ಯೋನ್ಯ ದಾಂಪತ್ಯ ಜೀವನವನ್ನು ನೀಡ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ಎರಡು ಮಾತುಗಳನ್ನ ಮುಕ್ತಾಯ ಮಾಡ್ತೀನಿ. ಶ್ರೀ ಮಧ್ವೇಶಾರ್ಪಣ.
ಹೀಗೆ ರಾಯರ ಪೂರ್ವಾಶ್ರಮ ಪತ್ನಿಯಾದಂತಹ ತಾಯಿ ಸರಸ್ವತಿ ಬಾಯಿಯವರ ಒಂದು ಅವರ ಒಂದು ನಡತೆ, ಅವರ ಒಂದು ಗಂಭೀರ, ಅವರ ಭಕ್ತಿಯನ್ನು ತಿಳ್ಕೊಂಡಿದ್ದೀವಿ. ಹಾಗೆ ಪ್ರತಿಯೊಬ್ಬರ ಜೀವನದಲ್ಲೂ ರಾಯರ ಗುಣಗಳನ್ನು, ಆ ಸರಸ್ವತಿ ತಾಯಿಯ ಗುಣಗಳನ್ನು ನಾವು ಒಂದಿಷ್ಟು ಅಳವಡಿಸ್ಕೊಂಡು ಹೋದರೆ ನಮಗೂ ಕೂಡ ಈ ಜೀವನದಲ್ಲಿ ಸದ್ಗತಿ ಸಿಗುತ್ತೆ ಅನ್ನುತ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇವೆ. ಮುಂದಿನ ವಿಡಿಯೋ ಕೂಡ ಮತ್ತಷ್ಟು ಕುತೂಹಲಕವಾಗಿ ನಿಮ್ಗೆ ಸಿಗುತ್ತೆ ಅನ್ನುತ್ತಾ ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ರಾಘವೇಂದ್ರ ತೀರ್ಥ ಗುರುಭ್ಯೋ ನಮಃ. ಹರಿ ಓಂ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ.
ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.